ಒಂದೇ ಗಾಳಿ ಸೇವಿಸ್ತೀವಿ, ಒಂದೇ ನೀರು ಕುಡಿತೀವಿ. ಅಂಥದ್ರಲ್ಲಿ ಯಾವ ಪವಿತ್ರ, ಯಾವ್ದು ಅಪವಿತ್ರ? ಕುಡಿಯೋಕ್ ತಾನೇ ಕೇಳ್ತಿದ್ದಾರೆ ಪಾಪ, ಕೊಟ್ಬಿಡಿ. ಹಂಗಂತೀರ ಮೇಷ್ಟ್ರೆ?
ತೂತು ಮಡಕೆಯಲ್ಲಿ ನೀರ್ ಸೋರೋದಂಗೆ ಸೋರೋಗ್ತಾನೇ ಇರುತ್ತೆ.
ನಮಸ್ಕಾರ, ನಾನು ನಿಮ್ಮ Vikram Suri. Honey Film Makers ಸಂಸ್ಥೆಯ ಮಾಲೀಕರಾದಂಥ ಕುಮಾರ್ ನಮಗೆ ಚಿರಪರಿಚಿತರು. ಆದ್ರೆ ಅವರ ಹೆಸರು ಶಿವಕುಮಾರು, ನಮಗೆಲ್ಲ ಅವರು ಕುಮಾರ್ ಅಂತಾನೆ ಪರಿಚಯ. ಅವರು cinema ನಿರ್ಮಾಣ ಮಾಡಿದ್ದಾರೆ ಅಂತ ತಿಳಿದು ಬಹಳ ಖುಷಿ ಆಯ್ತು. ಅದರಲ್ಲೂ ಒಂದು ಮೌಲ್ಯವನ್ನ ಆಧಾರಿತವಾಗಿಟ್ಟುಕೊಂಡಿರುವಂತಹ ಒಂದು ಸಾಹಿತ್ಯಿಕವಾಗಿ ಬಂದಂತಹ ಕೊಡುಗೆಯೇ ನಮ್ಮ mankutimmana kagga ಅವರದ್ದು. ಕರ್ನಾಟಕದಲ್ಲಿ ಆ ಬಂದಂತಹ ಹಲವಾರು ಸಾಹಿತಿಗಳಲ್ಲಿ ಅಗ್ರಸ್ಥಾನದಲ್ಲಿ ನಿಲ್ಲುವಂಥವ್ರು ನಮ್ಮ d v g ಅವರು. ಅವರ mankutimmana kagga ಹಾಗೂ ಮರಳು ಮುನಿಯನ ಕಗ್ಗ ಎಲ್ಲರಿಗೂ ಅದೊಂಥರ ಆ ಒಂದು ಟಾನಿಕ್ ಇದ್ದಾಗೆ ಅಂತಾನೆ ಹೇಳ್ಬೋದು. ಜೀವನದಲ್ಲಿ ಯಾರಾದ್ರೂ ತಮ್ಮ ಜೀವನಾನೇ ಬೇಡ, ನನ್ಗೆ ಸಾಕಾಗೋಗಿದೆ ಅನ್ನೋರ್ ಕೈಯಲ್ಲಿ ಈ ಒಂದು ಕಗ್ಗವನ್ನ ಕೊಟ್ರೆ ಅವರು ಮತ್ತೆ ಅವ್ರಿಗೆ ಒಂದು ಸಂಜೀವನಿ ಸಿಕ್ಕಾಗಿ ಅವರ ಜೀವನದಲ್ಲಿ ಅವರೊಬ್ಬ ಹೊಸ ವ್ಯಕ್ತಿಯಾಗಿ ಒಂದು ಮಾರ್ಪಾಡಾಗ್ತಾರೆ. ಅಂತಹ ಒಂದು ಶಕ್ತಿ d v g ಅವರ ಮಂಕುತಿಮ್ಮನ ಕಗ್ಗದಲ್ಲಿದೆ. ಅದಕ್ಕೆ ಅದನ್ನ ನಾವು ಕನ್ನಡದ ಭಗವದ್ಗೀತೆ ಅಂತಾನೂ ಕರಿತೀವಿ. d v g ಅವ್ರ ಬಗ್ಗೆ ಆಗ್ಲಿ, mankutimmana kagga ಅದರ ಬಗ್ಗೆ ಸಾಕಷ್ಟು ಎಲ್ರಿಗೂ ಗೊತ್ತಿದೆ. ಆದ್ರೆ ಇಂತಹ ಒಂದು ಕೃತಿಯನ್ನ cinema ಮಾಡಿದ್ದಾರೆ, ಅದರ ನಿರ್ದೇಶಕರು ರಾಜಾ ರವಿ ಅವರು. ಇಂತಹ ಸಿನಿಮಾಗಳು ಇತ್ತೀಚೆಗೆ ನಾವು ಕಾಣೋದೇ ಅಪರೂಪ, ಇಲ್ವೇ ಇಲ್ಲ ಅಂತ ಹೇಳ್ಬೋದು. ಆದ್ರೆ ಈ ತರದ್ದೊಂದು cinema ಮಾಡೋದಕ್ಕೂ ಒಂದು ಗಂಡೆದೆ ಬೇಕು. ಯಾಕಂದ್ರೆ ಅಂತಹ d v g ಅವ್ರ ಬಗ್ಗೆ ಒಂದು ಚಿತ್ರವಾಗಿ ನಾವು ತೆರೆ ಮೇಲೆ ತರ್ತಾ ಇದೀವಿ ಅಂತ ಅಂದ್ರೆ ಸಾಕಷ್ಟು ಪರಿಶ್ರಮ ಬೇಕಾಗಿರುತ್ತೆ. ಆ ಅದ್ರ ಬಗ್ಗೆ ತುಂಬಾ ರಿಸರ್ಚ್ ಮಾಡ್ಬೇಕಾಗತ್ತೆ. ಸೊ ಇವೆಲ್ಲವನ್ನೂ ಕೂಡ ಮಾಡಿ ಈಗ ನಮ್ಮ ಎಲ್ಲ ವೀಕ್ಷಕರ ಮುಂದೆ ತಂದಿದ್ದಾರೆ. ಇಡೀ ಚಿತ್ರತಂಡಕ್ಕೆ ನಾನು ಆಲ್ the best ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದರಲ್ಲೂ ಆ ನಮ್ಮ ತುಂಬಾ ಆಪ್ತರು, ನಾನು ಇಷ್ಟಪಡುವಂತ ನಟರು ರಾಮಕೃಷ್ಣ ಅವರು. ಅವ್ರ ಜೊತೆ ಹಲವಾರು ಸಿನಿಮಾಗಳಲ್ಲಿ ನಾನು ಅಭಿನಯಿಸಿದ್ದೀನಿ. ಅವರು ಈ ಪಾತ್ರದಲ್ಲಿ ಬಹಳ ಚೆನ್ನಾಗಿ ಕಾಣ್ತಾ ಇದ್ದಾರೆ ತಿಮ್ಮಣ್ಣ ಮೇಷ್ಟ್ರಾಗಿ. ಹಾಗೆ ಇದು d v g ಅವರ ಆ ಒಂದು ಚೈಲ್ಡ್ಹುಡ್ ಡೇಸ್ ಅಲ್ಲಿ ನಡೆದಂತ ಒಂದು ಸನ್ನಿವೇಶವನ್ನ ಕುರಿತು ಮಾಡುವಂತ ಚಿತ್ರ, ಮಕ್ಕಳ ಚಿತ್ರವಾಗಿ ಇದೊಂದು ಬರ್ತಾ ಇದೆ. ಬಹುಶಃ ಎಲ್ಲ ಶಾಲೆಗಳಲ್ಲೂ ಈ ಚಿತ್ರವನ್ನ ತೋರಿಸಿ ಆ ಮಕ್ಕಳಿಗೆ ಇದನ್ನ ತೋರಿಸಿದಾಗ ಆ ಮಕ್ಕಳು ನಾವು ಹೇಗೆ ಮುಂದಿನ ಜೀವನದಲ್ಲಿ ನಾವು ಹೇಗಿರ್ಬೇಕು ಅನ್ನೋದು ಕೂಡ ಗೊತ್ತಾಗತ್ತೆ. ಹಾಗೆ ಆ ತಂದೆ ತಾಯಿಗೂ ಕೂಡ ತಮ್ಮ ಮಕ್ಕಳನ್ನ ಹೇಗೆ ಬೆಳೆಸ್ಬೇಕು ಅನ್ನೋದು ಕೂಡ ಕಲಿತಾರೆ. ಈ ಒಂದು ಮಂಕುತಿಮ್ಮನ ಕಗ್ಗದ ಒಂದು ಸಣ್ಣ ಸಾಲನ್ನ ಹೇಳ್ತಾ ನಾನು ಮತ್ತೊಮ್ಮೆ ಆಲ್ the best ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾಟಕವ ನೋಡು ಬ್ರಹ್ಮಾಂಡ ರಂಗಸ್ಥಳದಿ, ಕೋಟಿ ಕೋಟಿ ನಟರಾಂತಿಹರು, ಚಿತ್ರ ವಿಚಿತ್ರ ಪಾತ್ರಗಳ ಆಟಕ್ಕೆ ಕೊನೆಯಿಲ್ಲ ಮೊದಲಿಲ್ಲ, ನೋಟಕರು ಮಾಟಕರೇ ಮಂಕುತಿಮ್ಮ ಅಂತ ಡಿ ವಿ ಜಿಯವರು ಆಗ್ಲೇ ಬರೆದ್ಬಿಟ್ಟಿದ್ದಾರೆ. ನೀವು ನೋಟಕರು, ನೀವು ಇದನ್ನ ಹೆಚ್ಚು ನೋಡಿ ಜನಪ್ರಿಯಗೊಳಿಸಿ ನಿಮ್ಮ ಎಲ್ಲ ಸಂಬಂಧಿಕರು ಸ್ನೇಹಿತರಿಗೂ ಈ ಚಿತ್ರವನ್ನ ತೋರಿಸಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.
ಕಲ್ಲು ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ.